ಸೀತಿಯಲ್ಲಿಂದು ಶ್ರೀನಿವಾಸ ಕಲ್ಯಾಣೋತ್ಸವ. ಸೀತಿಹೊಸೂರು ಮುರಳಿಗೌಡ. ಮುರಳಿಗೌಡ ಅಭಿಮಾನಿಗಳ ಬಳಗ, ಎಂಜಿ ಯುವ ಬ್ರಿಗೇಡ್, ಡಿಕೆ ರವಿ ಅಭಿಮಾನಿಗಳ ಬಳಗ ಮತ್ತು ಶ್ರೀವಾರಿ ಫೌಂಡೇಶನ್ ತಂಡದಿಂದ ಸೀತಿಯಲ್ಲಿ ನವೆಂಬರ್ 15ಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ ಅದ್ದೂರಿಯಾಗಿ ನಡೆಸಲಾಗುತ್ತಿದ್ದು ೫,೦೦೦ ಮಂದಿಗೆ ಭಕ್ತರಿಗೆ ಪೂಜಾ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಮಾಜ ಸೇವಕ ಸೀತಿಹೊಸೂರು ಮುರಳಿಗೌಡ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಶ್ರೀವಾರಿ ಫೌಂಡೇಶನ್ ಮುಖಂಡ ವೆಂಕಟೇಶ್ ಮೂರ್ತಿ ಅವರ ಸಮ್ಮುಖದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಪಕ್ಷಾತೀತವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನಡೆಸಲಾಗುತ್ತಿದ್ದು ಶನಿವಾರ ಸಂಜೆ 4ರಿಂದ ರಾತ್ರಿ 8 ಗಂಟೆವರೆಗೆ ಜರುಗಲಿದೆ ಎಂದರು. ತಿರುಪತಿಯ ಉತ್ಸವ ಮೂರ್ತಿಯನ್ನ ಟಿಟಿಡಿಯ 25 ಪುರೋಹಿತರು ತರಲಿದ್ದು ಅವರೆಲ್ಲರನ್ನೂ ಸೀತಿ ಗ್ರಾಮದ ಹೊರವಲಯದಲ್ಲಿ ಧಾರ್ಮಿಕ ಕೈಂಕರ್ಯಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಗುವುದು. ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುವ ಸುಮಂಗಲಿಯರಿಗೆ ಬಾಗಿನ ಸಿಗಲಿದ್ದು 5,000 ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಸಚಿವ ಕೆಎಚ್ ಮುನಿಯಪ್ಪ, ಸಂಸದ ಮಲ್ಲೇಶ್ ಬಾಬು, ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಮುಂತಾದ ಹಿರಿಯ ಗಣ್ಯರಿಗೆ ಆಹ್ವಾನ ನೀಡಲಾಗಿದೆ ಎಂದು ಮುರಳಿಗೌಡ ಮಾಹಿತಿ ನೀಡಿದರು.
ಎಲ್ರಿಗೂ ನಮಸ್ಕಾರ. ಸೀತೇಶ್ವರ ಮುರಳಿಗೌಡ ಮಾಡೋಂಥ ನಮಸ್ಕಾರಗಳು. ಏನೇ ನಾಳೆ ನಮ್ಮ ಸೀತಿ ಗ್ರಾಮದಲ್ಲಿ ಶ್ರೀದೇವಿ ಹಾಗೂ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಂಘದವರು ಹಮ್ಮಿಕೊಂಡಿದ್ದಾರೆ. ಡಿಕೆ ರವಿ ಸಂಘ ಮತ್ತು ಶ್ರೀವಾರಿ ಫೌಂಡೇಶನ್ ಹಾಗೂ ಸೀತಿ ಭೈರವೇಶ್ವರ ಪ್ರತಿಷ್ಠಾನ ಸಂಘದಿಂದ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಅದ್ದೂರಿಯಾಗಿ ವೈಭವವಾಗಿ ಕಾರ್ಯಕ್ರಮ ನಡೆಸಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘದವರೆಲ್ಲ ಡಿಸೈಡ್ ಮಾಡಿದ್ದಾರೆ. ಅದರಿಂದ ಈ ಕಾರ್ಯಕ್ರಮವನ್ನು ನಾಳೆ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆ 9 ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ನಾವು ದೇವರುಗಳನ್ನ ತಿರುಪತಿ TTDಯಿಂದನೇ ತರಿಸಿ, ಶ್ರೀವಾರಿ ಫೌಂಡೇಶನ್ ದೇವರನ್ನ ಕರೆಸಿ, ಅಲ್ಲಿಂದನೇ ಎಲ್ಲ ಪುರೋಹಿತರನ್ನೆಲ್ಲ ಕರೆಸಿ ಅಲ್ಲಿಂದನೇ ಇದು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ತಿರುಪತಿಗೆ ಹೋಗಿ ದರ್ಶನ ಮಾಡೋದಕ್ಕಾಗೋದಿಲ್ಲ, ಮತ್ತೆ ಅಲ್ಲಿ ಹೋದ್ರೂ ಕ್ಯೂಲ್ಲಿ ಒಂದು ನಿಮಿಷ ಕೂಡ ಇದು ಮಾಡ್ತಾರೆ. ಅದಕ್ಕೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವಂತ ಎಲ್ಲಾ ಭಕ್ತರು ಬಂದು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಸ್ವಲ್ಪ ಎಲ್ಲ ದೇವರ ಕೃಪೆಗೆ ಪಾತ್ರ ಆಗ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತಾ ಇದ್ದೀನಿ.
ಎಷ್ಟು ಜನ ಸೇರ್ಬೋದು ಅಂತ?
ಸುಮಾರು ನನ್ನ ಪ್ರಕಾರ 4,000 ರಿಂದ 5,000 ಜನ ಸೇರುವಂತ ನಿರೀಕ್ಷೆ ಇದೆ. ಇನ್ನೂ ಜಾಸ್ತಿ ಜನ ಬಂದ್ರು ಬರ್ಬೇಕು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಇಂಥ ಕಾರ್ಯಕ್ರಮ ಇದುವರೆಗೂ ಆಗಿಲ್ಲ. ಹೆಂಗೆ ಇದಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಸರ್, ಬಂದಂತಹ ಭಕ್ತಾದಿಗಳಾಗಿರ್ಬೋದು ಅಥವಾ ಈ ಒಂದು ಕಾರ್ಯಕ್ರಮದ ಸೇವಾಕರ್ತಗಳಾಗಿರ್ಬೋದು, ಅವರ ಒಂದು ಅವ್ರಿಗೆ ಏನೇನು ಅನುಕೂಲ ಮಾಡೋದಕ್ಕೆ ನೀವು?
ಬಂದಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ಮತ್ತೆ ಬರುವಂತ ಮಹಿಳೆಯರಿಗೆ ಒಂದು ಬಾಗಿನ ವ್ಯವಸ್ಥೆಯನ್ನು ನಾವು ತಿರುಪತಿಯಿಂದನೇ ಮಾಡಿಸಿದ್ದೀವಿ. ಅವಾಗೆಲ್ಲ ಬರುವಂತ ಮಹಿಳೆಯರಿಗೆ ಎಲ್ಲರಿಗೂ ಸೀರೆ ಮತ್ತೆ ಒಂದು ಏನ್ ಬಾಗಿನ ಏನ್ ಕೊಡ್ತಾರೋ ಆ ತರ ಬಾಗಿನ ಕೊಡ್ತಾ ಇದ್ದೀವಿ.
ಮತ್ತೆ ಮೆಡಿಕಲ್ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ, ನಾನು ಪೊಲೀಸರು ವ್ಯವಸ್ಥೆ ಮಾಡ್ತಿದ್ದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲಾ ತರದಲ್ಲೂ ವ್ಯವಸ್ಥೆ ಮಾಡಿಸಿಟ್ಟಿದ್ದೀವಿ ಸರ್.
ಸರ್, ಎಷ್ಟನೇ ವರ್ಷ ಕಲ್ಯಾಣೋತ್ಸವ?
ಇದು ನಾವು ಪ್ರತಿ ವರ್ಷ ಸೀತಿ ಭೈರವೇಶ್ವರ ಕಲ್ಯಾಣೋತ್ಸವ ಮಾಡ್ತಾ ಇದ್ವಿ. ಬಟ್ ಶ್ರೀನಿವಾಸ ಕಲ್ಯಾಣೋತ್ಸವ ನಮ್ಮ ಭಾಗದಲ್ಲೇ, ನಮ್ಮ ಕೋಲಾರ ಭಾಗದಲ್ಲೇ, ಕೋಲಾರ ಜಿಲ್ಲೆಯಲ್ಲೇ ಇದು, ಕೋಲಾರ ತಾಲೂಕಲ್ಲೇ ಇದೆ ಪ್ರಪ್ರಥಮ ಮಾಡ್ತಾರೆ ಸರ್.
ಸರ್, ಮುಖ್ಯ ಅತಿಥಿಗಳಾಗಿ ಯಾರು ಬರ್ತಾ ಇದ್ದಾರೆ ಸರ್ ನಾಳೆ?
ಸರ್, ಮುಖ್ಯ ಅತಿಥಿಗಳಾಗಿ ನಾವು ಇಲ್ಲ ಸರ್, ಎಲ್ಲಾರನ್ನೂ ಪಕ್ಷಾತೀತವಾಗಿ ಎಲ್ಲಾರನ್ನೂ ಕರೆದಿದ್ದೀವಿ ಸರ್. ಯಾವುದ್ರಲ್ಲಿ ಯಾವುದೇ ಪೊಲಿಟಿಕಲ್ ಪಾರ್ಟಿ ಇನ್ವಾಲ್ವ್ ಇದ್ದೀರಾ, ಎಲ್ಲ ಪಕ್ಷದ ನಾಯಕರಿಗೂ ಮತ್ತು ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಕರೆದಿದ್ದೀವಿ. ಯಾವ್ದ್ರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಎಲ್ಲಾರನ್ನೂ ಕರೆದಿದ್ವಿ, ಎಲ್ಲರೂ ಬರ್ಬೋದು ಸರ್.
ಡೇಟ್ ಹೇಳ್ಬಿಡಿ.
15/12, 15/11/2025 ಶನಿವಾರ ಸಾಯಂಕಾಲ 4 ಗಂಟೆಯಿಂದ 9 ಗಂಟೆವರೆಗೂ ನಡೆಯುತ್ತೆ ಸರ್. ಏನ್ ಬೇಕಣ್ಣ?